Hi friends, KM Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗಣಿತ 5ನೇ ತರಗತಿಯ ಭಾಗ 1ರಲ್ಲಿ ಬರುವ ಮೈಲುಗಲ್ಲು ಸಂಖ್ಯೆ 1, 5 ಅಂಕಿಯ ಸಂಖ್ಯೆಗಳು. ಅಭ್ಯಾಸ 1.1, ರೋಮನ್ ಸಂಖ್ಯೆ 1, ಸೂಕ್ತ ಸ್ಥಳದಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು, ಅಂದರೆ ಇಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. 1, ಇಲ್ಲಿ 5 ಅಂಕಿಯ ಸಂಖ್ಯೆಗಳನ್ನು ಕೊಡಲಾಗಿದೆ. ಅಂದರೆ ನಾವು ಇಲ್ಲಿ ಬಿಡಿ 10 100ರ ಸ್ಥಾನಗಳನ್ನು ಬಿಟ್ಟು ಇಲ್ಲಿ ನಾವು ಅಲ್ಪವಿರಾಮ ಚಿಹ್ನೆಯನ್ನು ಕೊಡಬೇಕು. ಅಂದರೆ ಇದನ್ನು ಪದಗಳಲ್ಲಿ ಬರೆಯಲಾಗಿ, ಅಂದರೆ ಇಲ್ಲಿ 32, 32,000 ಇದು 894. 2, ಇಲ್ಲಿ ಕೂಡ 5 ಅಂಕಿ ಸಂಖ್ಯೆ ಕೊಡಲಾಗಿದೆ. ಅಂದರೆ ಬಿಡಿ 10 100ರ ಸ್ಥಾನ ಬಿಟ್ಟು ಇಲ್ಲಿ ನಾವು ಅಲ್ಪವಿರಾಮ ಕೊಡಬೇಕು. ಅಂದರೆ ಇಲ್ಲಿ 18, 18,415. 3, ಇಲ್ಲಿ ಕೂಡ 5 ಅಂಕಿ ಸಂಖ್ಯೆ, ಅಂದರೆ 3 ಅಂಕಿಗಳನ್ನು ಬಿಟ್ಟು ಇಲ್ಲಿ ನಾವು ಅಲ್ಪವಿರಾಮವನ್ನು ಕೊಡಬೇಕು. ಅಂದರೆ 99, 99,999. 4, ಇಲ್ಲಿ ಕೂಡ 5 ಅಂಕಿ ಸಂಖ್ಯೆ ಇದೆ. ಅಂದರೆ 3 ಅಂಕಿಗಳನ್ನು ಬಿಟ್ಟು 1 2 3, ಅಂದರೆ ಇಲ್ಲಿ ನಾವು ಅಲ್ಪವಿರಾಮವನ್ನು ಕೊಡಬೇಕು. ಅಂದರೆ 40,003. ರೋಮನ್ ಸಂಖ್ಯೆ 2, ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಅಂದರೆ ಇಲ್ಲಿ 1, 45,618, ಅಂದರೆ 45,618. 2, 82,000, 82,003. 3 3, 13,709. 4, 94,314. ರೋಮನ್ ಸಂಖ್ಯೆ 3, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಉದಾಹರಣೆ, ಇಲ್ಲಿ 47,609 ಈ ಸಂಖ್ಯೆಯನ್ನು ಕೊಡಲಾಗಿದೆ. ಇದನ್ನು ವಿಸ್ತಾರ ರೂಪದಲ್ಲಿ ಬರೆಯಲಾಗಿ, ಅಂದರೆ ಈ 4 ಇದು 10,000 ಸ್ಥಾನದಲ್ಲಿದೆ, ಅದಕ್ಕಾಗಿ 4ಅನ್ನು 10,000ದೊಂದಿಗೆ ಇಲ್ಲಿ ನಾವು ಗುಣಿಸಬೇಕು. ಕೂಡಿಸು ಚಿಹ್ನೆ, ಇದು 7, 7 ಇದು ಸಾವಿರ ಸ್ಥಾನದಲ್ಲಿದೆ, ಅದಕ್ಕಾಗಿ 7 ಗುಣಲೆ 1000. ಕೂಡಿಸು ಚಿಹ್ನೆ, 6 ಇದು 100ರ ಸ್ಥಾನದಲ್ಲಿದೆ, 6 ಗುಣಲೆ 100. ಆಮೇಲೆ ಇಲ್ಲಿ 0 ಇದು 10ರ ಸ್ಥಾನದಲ್ಲಿದೆ, ಅದಕ್ಕಾಗಿ 0 ಗುಣಲೆ 10.
ಇದು 9 ಈ ಅಂಕಿ ಇದು ಬಿಡಿ ಸ್ಥಾನದಲ್ಲಿದೆ, ಅದಕ್ಕಾಗಿ 9 ಗುಣಿಲೆ 1. ಈ ರೀತಿಯಾಗಿ ಮುಂದೆ ಕೊಟ್ಟಿರ್ತಕ್ಕಂಥ ಈ ಲೆಕ್ಕಗಳನ್ನು ಬಿಡಿಸೋಣ. 1 19,203 ಅಂದರೆ ಇಲ್ಲಿ ಒಂದನ್ನು ತೆಗೆದುಕೊಳ್ಳೋಣ. 1 ಇದು 10,000 ಸ್ಥಾನದಲ್ಲಿ, ಅದಕ್ಕಾಗಿ ಗುಣಿಲೆ 10,000, ಕೂಡಿಸು ಚಿಹ್ನೆ, ಆಮೇಲೆ 9. 9 ಇದು ಸಾವಿರ ಸ್ಥಾನದಲ್ಲಿದೆ, 1000, ಕೂಡಿಸು ಚಿಹ್ನೆ, 2. 2 ಇದು ನೂರರ ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, ಆಮೇಲೆ 0 ಇದು 10ರ ಸ್ಥಾನದಲ್ಲಿದೆ, ಆಮೇಲೆ 3 ಇದು ಬಿಡಿ ಸ್ಥಾನದಲ್ಲಿದೆ. ಅದೇ ರೀತಿಯಾಗಿ 2 77,777 ಅಂದರೆ ಇಲ್ಲಿ ಮೊದಲನೇ ಅಂದರೆ ಈ 7 ಇದು 10,000 ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, ಆಮೇಲೆ ಈ 7 ಅಂದರೆ 7 ಇದು ಸಾವಿರ ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, ಆಮೇಲೆ ಈ 7 ಇದನ್ನು 7 ನೂರರ ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, ಈ 7 7 ಇದು 10ರ ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, 7 ಇದು ಬಿಡಿ ಸ್ಥಾನ ಅಂದರೆ ಇಲ್ಲಿ 1. 3 38,294 ಈ 3 ಇದು 10,000 ಸ್ಥಾನದಲ್ಲಿದೆ, ಕೂಡಿಸು ಚಿಹ್ನೆ, 8 ಇದು ಸಾವಿರ ಸ್ಥಾನದಲ್ಲಿದೆ, 2 ಇದು ನೂರರ ಸ್ಥಾನದಲ್ಲಿದೆ, 9 ಇದು 10ರ ಸ್ಥಾನದಲ್ಲಿದೆ, ಆಮೇಲೆ 4 ಇದು ಬಿಡಿ ಸ್ಥಾನದಲ್ಲಿದೆ. ಈ ರೀತಿಯಾಗಿ ವಿಸ್ತರಿಸಿ ಬರೆಯಲು ಬರುತ್ತದೆ. ರೋಮನ್ ಸಂಖ್ಯೆ 4, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಉದಾಹರಣೆ ಇಲ್ಲಿ 6 ಗುಣಲೆ 10,000 ಕೂಡಿಸು ಚಿಹ್ನೆ 1 ಗುಣಲೆ 1000, 7 ಗುಣಲೆ 100 ಕೂಡಿಸು ಚಿಹ್ನೆ 9 ಗುಣಲೆ 10 ಕೂಡಿಸು ಚಿಹ್ನೆ 5 ಗುಣಲೆ 1 ಅಂದರೆ ಇಲ್ಲಿ ಸಂಖ್ಯೆ ತಯಾರಾಗುವುದು ಅಂದರೆ ಇಲ್ಲಿ 61,795. ಮುಂದಿನ ಲೆಕ್ಕಗಳನ್ನು ನೋಡೋಣ. 1 7 ಗುಣಲೆ 10,000 ಅಂದರೆ ಆಮೇಲೆ ಇಲ್ಲಿ 2 ಗುಣಲೆ 1000 ಅಂದರೆ 7 ಅಂದರೆ 70, ಇಲ್ಲಿ 2 ಅಂದರೆ 2 ಅಂದರೆ 72,000. ಆಮೇಲೆ 8 ಗುಣಲೆ 100 ಅಂದರೆ 800, 3 ಗುಂಡ್ಲೆ 10 ಅಂದರೆ 30, 8 ಗುಂಡ್ಲೆ 1 ಅಂದರೆ 8 ಅಂದರೆ 38. ಅಂದರೆ ಇಲ್ಲಿ 72,838. 2 4 ಗುಂಡ್ಲೆ 10,000, 0 ಗುಂಡ್ಲೆ 1000 ಅಂದರೆ ಇಲ್ಲಿ 40,000, 40,000. ಆಮೇಲೆ ಇಲ್ಲಿ 100 ಸ್ಥಾನದಲ್ಲಿ ಕೂಡ 0 ಇದೆ, ಇಲ್ಲಿ 10ರ ಸ್ಥಾನದಲ್ಲಿ ಕೂಡ 0 ಇದೆ. ಅದಕ್ಕಾಗಿ ಇಲ್ಲಿ 0 0, ಆಮೇಲೆ 1 ಗುಣಲೆ 1 ಅಂದರೆ 1, ಅಂದರೆ 40,001. 3 6 ಗುಣಲೆ 10,000, 3 ಗುಣಲೆ 1000 ಅಂದರೆ 63,000, 63,500, 500. ಇಲ್ಲಿ 10 ಮತ್ತು 7 ಅಂದರೆ 17, ಅಂದರೆ 63,517. 4 ಇಲ್ಲಿ 1 10,000, 1,000 ಅಂದರೆ ಇಲ್ಲಿ 11,000, ಆಮೇಲೆ 474, ಅಂದರೆ ಇಲ್ಲಿ 11,474. ರೋಮನ್ ಸಂಖ್ಯೆ 5. ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ 5 ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಬರೆಯಿರಿ. ಉದಾಹರಣೆ 1 3 1 4 7 9 ಈ ಅಂಕಿಗಳನ್ನು ಕೊಡಲಾಗಿದೆ. ಈ ಅಂಕಿಗಳನ್ನು ಪುನರ್ಬಳಕೆ ಮಾಡದೆ ಅಂದರೆ ಇಲ್ಲಿ ಗರಿಷ್ಠ ಸಂಖ್ಯೆ ಅಂದರೆ 97,431, ಕನಿಷ್ಠ ಸಂಖ್ಯೆ 13,479. 2 ನೋಡೋಣ. ಇಲ್ಲಿ 8 1 6 2 5 ಈ ಅಂಕಿಗಳನ್ನು ಕೊಡಲಾಗಿದೆ. ಇದರಿಂದ ಗರಿಷ್ಠ ಸಂಖ್ಯೆಯನ್ನು ತಯಾರಿಸೋಣ. ಅಂದರೆ ಇಲ್ಲಿ ಎಲ್ಲಕ್ಕೂ ದೊಡ್ಡ ಅಂಕಿ ಇಲ್ಲಿ 8, ಆಮೇಲೆ 6 ಅಂದರೆ 86,500 ಇಲ್ಲಿ 21. ಅದೇ ರೀತಿಯಾಗಿ ಇಲ್ಲಿ ಕನಿಷ್ಠ ಸಂಖ್ಯೆ 12,568. 3 7 0 6 1 3 ಅಂದರೆ ಗರಿಷ್ಠ ಸಂಖ್ಯೆ ಇಲ್ಲಿ 76,310, ಅಂದರೆ ಕನಿಷ್ಠ ಸಂಖ್ಯೆ 10,367. 4 6 4 5 7 0 ಅಂದರೆ ಇಲ್ಲಿ ಗರಿಷ್ಠ ಸಂಖ್ಯೆ 76,540, ಈ ಕನಿಷ್ಠ ಸಂಖ್ಯೆ 40,567. 5, 25734. ಇಲ್ಲಿ 75,432. ಕನಿಷ್ಠ ಸಂಖ್ಯೆ 23,457. ರೋಮನ್ ಸಂಖ್ಯೆ 6, ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಇಲ್ಲಿ ಹಿಂದಿನ ಸಂಖ್ಯೆ, ಸಂಖ್ಯೆ, ಮುಂದಿನ ಸಂಖ್ಯೆ ಅಂದರೆ 1. ಇಲ್ಲಿ ಒಂದು ಸಂಖ್ಯೆಯನ್ನು ಕೊಡಲಾಗಿದೆ ಅಂದರೆ ಇಲ್ಲಿ 57,839. ಇದರ ಹಿಂದಿನ ಸಂಖ್ಯೆ ಅಂದರೆ ಇಲ್ಲಿ 57,838. ಇದರ ಮುಂದಿನ ಸಂಖ್ಯೆ ಅಂದರೆ ಇಲ್ಲಿ 57,840. 2, 18,375 ಈ ಸಂಖ್ಯೆಯನ್ನು ಕೊಡಲಾಗಿದೆ. ಇದರ ಮುಂದಿನ ಸಂಖ್ಯೆ ಅಂದರೆ ಇಲ್ಲಿ 18,376. ಈ ಸಂಖ್ಯೆಯ ಮುಂದಿನ ಸಂಖ್ಯೆ ಅಂದರೆ ಇಲ್ಲಿ 18,377. 3, 40,781 ಈ ಸಂಖ್ಯೆಯನ್ನು ಕೊಡಲಾಗಿದೆ. ಇದರ ಹಿಂದಿನ ಸಂಖ್ಯೆ ಅಂದರೆ ಇಲ್ಲಿ 40,780. ಇದರ ಹಿಂದಿನ ಸಂಖ್ಯೆಯಲ್ಲಿ 40,779. 4, 88,890. ಇದರ ಹಿಂದಿನ ಸಂಖ್ಯೆ 88,889. ಇದರ ಮುಂದಿನ ಸಂಖ್ಯೆ 88,891. 5, ಇಲ್ಲಿ 13,586. ಇದರ ಹಿಂದಿನ ಸಂಖ್ಯೆ 13,585. ಇದರ ಹಿಂದಿನ ಸಂಖ್ಯೆ 13,584. ರೋಮನ್ ಸಂಖ್ಯೆ 7, ಸಂಖ್ಯೆ ಸರಣಿಯ ವಿನ್ಯಾಸ ಗುರುತಿಸಿ ಪೂರ್ಣಗೊಳಿಸಿರಿ. 1, 23,344, 23,444, 23,544. ಅಂದರೆ ಇಲ್ಲಿ ವ್ಯತ್ಯಾಸ ಅಂದರೆ ಇಲ್ಲಿ 344, ಇಲ್ಲಿ 444, ಅಂದರೆ ಇದಕ್ಕಿಂತ ಇದು 100 ಹೆಚ್ಚು ಇದೆ. ಅದೇ ರೀತಿಯಾಗಿ 444, ಇಲ್ಲಿ 544, ಅಂದರೆ ಮುಂದಿನ ಸಂಖ್ಯೆ 644, ಅಂದರೆ 644. ಮುಂದಿನ ಸಂಖ್ಯೆ 23,744. 2. ಇಲ್ಲಿ 15,790, 35,790, 55,790. ಅಂದರೆ ಇಲ್ಲಿ 790, 790, 790 ಈ ರೀತಿಯಾಗಿದೆ. ಅಂದರೆ ಮುಂದಿನ ಸಂಖ್ಯೆಗಳಲ್ಲಿ ಕೂಡ 790 ಇರುವುದು. 15,000, ಇಲ್ಲಿ 35,000. ಅಂದರೆ ಸಾವಿರ ಸ್ಥಾನದಲ್ಲಿ ವ್ಯತ್ಯಾಸ ಅಂದರೆ ಇಲ್ಲಿ 20 ಇದೆ. ಇದಕ್ಕಿಂತಲೂ 20,000 ಹೆಚ್ಚಿಗಿದೆ. ಅಂದರೆ ಇಲ್ಲಿ 15,000ದಲ್ಲಿ 20,000 ಅಂದರೆ 35,000. 35,000ದಲ್ಲಿ ಇನ್ನೂ 20,000 ಹೆಚ್ಚಿಗೆ ಅಂದರೆ ಇಲ್ಲಿ 55,000. ಅಂದರೆ ಮುಂದಿನ ಸಂಖ್ಯೆ 20,000 ಹೆಚ್ಚಿಗೆ ಅಂದರೆ ಇಲ್ಲಿ 75,790. ಇದಕ್ಕಿಂತಲೂ 20,000 ಹೆಚ್ಚಿಗೆ ಅಂದರೆ ಇಲ್ಲಿ 95,790. 3, 88,888. ಇಲ್ಲಿ 78,888. ಇಲ್ಲಿ 68,888. ಅಂದರೆ ಇಲ್ಲಿ ಪ್ರತಿ ಸಾವಿರ ಸ್ಥಾನದಲ್ಲಿ ಅಂದರೆ 10,000 ಕಡಿಮೆಗೊಳಿಸಲಾಗಿದೆ. ಅಂದರೆ ಇಲ್ಲಿ 88 ಇದೆ, ಅದರಿಂದ 10,000 ಕಡಿಮೆ ಮಾಡಿದಾಗ ಇಲ್ಲಿ 78, 78ರಿಂದ 10,000 ಕಡಿಮೆ ಮಾಡಿದಾಗ 68. ಅಂದರೆ ಮುಂದಿನ ಸಂಖ್ಯೆ 58,888. ಮುಂದಿನ ಸಂಖ್ಯೆ 48,888. 4. ಇಲ್ಲಿ 30,453. ಇಲ್ಲಿ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ 36,453, ಇಲ್ಲಿ 39,453. ಅಂದರೆ ಇಲ್ಲಿ ಈ ಸಂಖ್ಯೆಗಳನ್ನು ನೋಡೋಣ. ಅಂದರೆ ಇಲ್ಲಿ 36,000 ಅಂದರೆ ಇಲ್ಲಿ 39,000. ಅಂದರೆ ಇಲ್ಲಿ ಸಾವಿರ ಸ್ಥಾನದಲ್ಲಿ ಅಂದರೆ 3,000 ವ್ಯತ್ಯಾಸ ಇದೆ. ಅಂದರೆ ಇಲ್ಲಿ 30,000 ಅಂದರೆ ಇಲ್ಲಿ 33,453. ಆಮೇಲೆ ಇಲ್ಲಿ 39,000ದಲ್ಲಿ 3,000 ಅಂದರೆ ಇಲ್ಲಿ 42,453. 5. 58,600, 62,600, 66,600. ಅಂದರೆ ಇಲ್ಲಿ 58ರಿಂದ ಇಲ್ಲಿ 62 ಅಂದರೆ 4,000 ಹೆಚ್ಚಿಗಿದೆ. ಇಲ್ಲಿಗಿಂತ 4,000 ಇಲ್ಲಿ ಹೆಚ್ಚು ಇದೆ. ಅದಕ್ಕಾಗಿ ಇಲ್ಲಿ 70,600 ಅಂದರೆ ಇಲ್ಲಿ 74,600. ರೋಮನ್ ಸಂಖ್ಯೆ 8. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ.
1, 20,411, 30,435, 40,623, 70,533. 2, 40,044, 40,444, 44,044, 44,444. 3, 63,148, 63,184, 63,481, 63,841. 4, 50,006, 50,060, 50,500, 55,000. 5, 20,302, 20,325, 20,413, 20,825. ರೋಮನ್ ಸಂಖ್ಯೆ 9. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 1, 45,678, 34,567, 23,456, 12,345. 2, 45,604, 45,064, 40,564, 40,456. 3, 13,244, 12,344, 12,340, 12,304. 4, 77,777, 77,770, 77,077, 70,777. 5, 62,134, 61,234, 21,364, 12,364. ರೋಮನ್ ಸಂಖ್ಯೆ 10. ಕೆಳಗಿನ ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ನಡುವಿನ ಜಾಗದಲ್ಲಿ ಸಮಚಿಹ್ನೆ, ದೊಡ್ಡ ಚಿಹ್ನೆ ಅಥವಾ ಚಿಕ್ಕ ಚಿಹ್ನೆಯನ್ನು ಬರೆಯಿರಿ. 1, 52,085, ಇಲ್ಲಿ ಕೂಡ 52,085, ಅಂದರೆ ಇಲ್ಲಿ ಎರಡು ಸಂಖ್ಯೆಗಳು ಇಲ್ಲಿ ಸಮ ಇವೆ, ಅದಕ್ಕಾಗಿ ಇಲ್ಲಿ ಸಮ ಚಿಹ್ನೆಯನ್ನು ಬರೆಯೋಣ. 2, 46,431, 43,613, ಅಂದರೆ ಇಲ್ಲಿ 46,000, ಇಲ್ಲಿ 43,000, ಅಂದರೆ ಇಲ್ಲಿ 46,000 ಇದು ದೊಡ್ಡದಿದೆ. 3, 15,662, 24,672, ಅಂದರೆ ಇಲ್ಲಿ 15,000, ಇಲ್ಲಿ 24,000, ಅಂದರೆ ಇಲ್ಲಿ 24,000 ಸಂಖ್ಯೆ ದೊಡ್ಡದಿದೆ. 4, 74,312, 76,312, ಅಂದರೆ ಇಲ್ಲಿ 74,000, ಇಲ್ಲಿ 76,000, 76,000 ಸಂಖ್ಯೆ ದೊಡ್ಡದಿದೆ.
5, 81,884, 81,365. ಅಂದರೆ ಇಲ್ಲಿ 81,000, ಇಲ್ಲಿ 81,000, ಅಂದರೆ 884, ಇಲ್ಲಿ 365. ಅಂದರೆ ಇಲ್ಲಿ ಇದು 81,884 ಸಂಖ್ಯೆ ದೊಡ್ಡದಿದೆ. ಧನ್ಯವಾದಗಳು.